ನನ್ನ ಮುಂದೆ ಕೂತಿರುವ ಈ ನನ್ನ ದೇವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ದಯವಿಟ್ಟು ಈ ನಮ್ಮ ವಿಡಿಯೋನ ಮೇಲಕ್ಕೆತ್ತದೆ ದಯವಿಟ್ಟು ಕೊನೆವರೆಗೂ ನೋಡ್ಬೇಕು. ಯಾಕಪ್ಪ ಈ ವಿಡಿಯೋನ ನೋಡ್ಬೇಕು ಅಂದ್ರೆ, ಈ ವಿಡಿಯೋದಲ್ಲಿ ನಾವು ಒಂದು ಒಳ್ಳೆ ಸಂದೇಶವನ್ನ ನಿಮಗೆ ಕೊಡಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ದೇವ್ರೇ ದೇವ್ರೇ, ದಯವಿಟ್ಟು ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮಾಡ್ತಾ ನಮ್ಮನ್ನ ಗೆಲ್ಸಿ. ದೇವ್ರೇ ದೇವ್ರೇ ದೇವ್ರೇ.
ಮಗ ಮಗ, ಸಮಾಧಾನ ಮಾಡ್ಕೊಳೋ ಮಗ. ಅವ್ರಿಗೂ ವಿಡಿಯೋ ನೋಡಕ್ ಟೈಮ್ ಕೊಡೋ ಮಗ. ಜಾಸ್ತಿ ಕುಯ್ಬೇಡವ, ನಡಿಯೋ, ಅವ್ರು ನೋಡ್ತಾರೆ, ನಡಿಯೋ.
ಅದು ದೇವ್ರು.
ಆಯ್ತು, ಒಂದೇ ಒಂದ್ ಲೈಕು, ಒಂದೇ ಒಂದ್ ಕಮೆಂಟು, ಶೇರು, ಹಂಗೆ ನಮ್ ಚಾನಲ್ ಇದೆಯಲ್ಲ ಕೆಳಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಶೇರು. ದೇವ್ರು.
ಮಗ ಇನ್ ನಡಿಯೋ ಮಗ ನೀನು, ಲೇ ತಲೆ ತಿಂತಾನ. ನೀವು ಆದಷ್ಟು ಬೇಗ ವಿಡಿಯೋ ನೋಡ್ಕೊಂಡ್ ಬಂದ್ಬಿಡಿ, ಅವ್ನ್ ತಲೆ ತಿಂತಾ ಇರ್ತಾನ ಅವನು. ಮತ್ತೆ ಬಂದ ಈ ನಡಿಯೋ, ಈ ನಡಿಯೋದು ನೋಡ್ತಾನೆ ನಡಿಯೋ ಅವ್ರು.
ಇರೋ ಮಚ್ಚಾ.
ಹಾ, ಹಲೋ, ಹಾಯ್ ಮಗ.
ಹಲೋ.
ಎಲ್ಲಿದ್ಯಾ?
ಇಲ್ಲೇ ಹೊರಗಡೆ ಇದ್ದೀನಿ, ಹೇಳು.
ಅದು ಗಾಡಿ ಕೇಳಿದ್ನಲ್ಲ ಮಗ.
ಗಾಡಿನಾ?
ಹಾ, ಗಾಡಿ ಬೇಕಿತ್ತು ಮಗ.
ಮೊದ್ಲೇ ಗಾಡಿ ಸರಿ ಇಲ್ಲ ಕಣೋ, ಹುಷಾರಾಗಿ ತಗೊಂಡೋಗು. ಇನ್ಸೂರೆನ್ಸ್ ಬೇರೆ ಕಟ್ಟಿಲ್ಲ.
ಸರಿ ಮಗ, ನೀನು ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಂಬೇಡ, ನಾನು ನೋಡ್ಕೋತೀನಿ.
ನಿಂದೇ ಜವಾಬ್ದಾರಿ, ಗೊತ್ತಾಯ್ತಾ?
ಓಕೆ.
ಹಾ, ಹುಷಾರು ಹೋಗ್ಬಾ.
ಸರಿ ಮಗ, ಇಡ್ತೀನಿ ಮಗ.
ಓಕೆ ಓಕೆ ಸರ್, ಎಲ್ಲ ಸುಮ್ಮನಿರಪ್ಪ ಹೇಳಿ. ಹಾ ಹಾ ಹಾ, ಕಮಾನ್ ಬಬ್ಲಿ. ಓ ಬಬ್ಲಿ, ಬಬ್ಲಿ ನೋಡ್ತಿದ್ರೆ ನನ್ಗೆ ಯಾವ ಸಾಂಗ್ ನೆನಪಾಗ್ತಿದ್ರೆ ಜೇನ ದನಿಯೋ
ಸೂಪರ್ ಪ್ಲೇಸ್ ಮಗ, ಏನ್ ಸಖತ್ತಾಗಿದೆ.
ಹ್ಞೂ ಮಗ, ಏಯ್ ಟೀ ಎಸ್ಟೇಟ್ ಕಣೋ ಇದು.
ಅಲ್ಲಪ್ಪ,
ಏ, ಅವ್ರಿಬ್ರು ಅಮರ ಪ್ರೇಮಿಗಳು, ಸ್ವಲ್ಪ ಓಡಾಡ್ಕೊಂಡ್ ಬರ್ಲಿ. ಅಮ್ಮ ತಾಯಿ, ನಿಮ್ಮೂರಲ್ಲಿ ನಿಮ್ಮ ಹೋಟ್ಲಲ್ಲಿ ಕ್ಯಾಂಟೀನ್ ಇದು ಎಲ್ಲ ಐತೆ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಹೆಸರುನು ಗೊತ್ತಿಲ್ವಾ?
ಒಳ್ಳೆ ರಿಫ್ರೆಶ್ ಆಗಿದೆ.
ಅಯ್ಯಪ್ಪ.
ಮೊದ್ಲೇ ಸುಸ್ತಾಗಿದ್ದೀವಿ.
ನೀನ್ ಎಲ್ಲ ಐತೆ ಮಾರ್ರೆ.
ಹಿಂದೆ ಕೂರಿಸ್ಬಿಟ್ಟು ಎಲ್ಲ ಮಗ.
ಹಿಂದೆ ಅಂದ್ರೆ ನೀನ್ ಒಳ್ಳೆ ಸತ್ಯಣ ಮಲ್ದ ಮಲ್ಕೊಂಡ್ಬಿಡ್ತೀಯ. ಕಾರಲ್ಲೂ ಮಲ್ಗದೆ, ಎಲ್ಲೂ ಮಲ್ಗದೆ.
ಆ ಪಿಂಕಿ, ಅದೆಂತದ ಹುಳಿ ಅಂತಲ್ಲ, ಆರ್ಡರ್ ಮಾಡ್ತಾರೆ.
ಎಂತದು ಹುಳಿ ಅಲ್ಲ, ಕಂಚಿ ಪುಳಿ.
ಕಂಚಿ ಪುಳಿ.
ಸಿಹಿ ಇರ್ತದ, ಹುಳಿ ಇರ್ತದ.
ಇರುತ್ತೆ.
ಹೌದಾ? ಎಷ್ಟು? 1 2 3 4 5 6. ಸರ್, 6 ಕಂಚಿ ಪುಳಿ ಜ್ಯೂಸ್ ಇದೆ ಅಂತಲ್ಲ, ಕೊಡಿ.
ಕಂಚಿ ಪುಳಿ ಖಾಲಿ ಆಗಿದೆ, ಲಿಂಬೆ ಹಣ್ಣು ಜ್ಯೂಸ್ ಇದೆ, ಆಗ್ಬೋದಾ?
ಕೊಟ್ಬಿಡಿ ಸರ್ ಎಲ್ಲರಿಗೂ ನಿಂಬೆ ಹುಳಿ.
ಏನಲ್ಲ, ಫಸ್ಟ್ ಅವ್ನ್ ಬೈಕ್ ಬಿಡ್ರಿ ಸರ್ ಅವನಿಗೆ. ಫಸ್ಟ್ ಅವ್ನ್
ಸೀಟಲ್ಲಿ ಕೂತಿರೋನಿಗೆ ಗೊತ್ತು ಕಣ ಏನಾಗಿದೆ ಅಂತ ಹೇಳ್ಬಿಟ್ಟು. ನೀವೇನೋ ಆರಾಮ ಫ್ರಂಟ್ ಸೀಟಲ್ಲಿ ಆರಾಮ ಕೂತ್ಕೊಂಡ್ಬಿಟ್ಟಿದ್ದೀರ. ಮಗ, ನನ್ ಲಕ್ಕೆ ಸರಿ ಇಲ್ಲ ನೋಡು, ಇದ್ರಲ್ಲೂ ಕ್ವಾಂಟಿಟಿ ಕಮ್ಮಿ. ಕಾರಲ್ಲಿ ನೋಡಿದ್ರೆ ಲಾಸ್ಟ್ ಸೀಟ್ 7 ನೋಡು, 7ಕ್ಕೆ ಎಲ್ಲದ್ರಲ್ಲೂ ಜಾಸ್ತಿ. ತಿಂತಾಳೆ ತಿಂತಾಳೆ ತಿಂತಾಳೆ, ಕುಡಿತಾಳೆ.
ತಗೊಳಲ್ಲ. ನಾನೇ ಉಯ್ದ್ಬಿಡ್ತೀನಿ, ಬರಲ್ಲ.
ಹೇಳಿದೆ.
ಲೇ, ನಿಜ ಕಣ, ನಿನ್ ಲಕ್ಷ ಇಲ್ಲ ಕಣ, ನಿನ್ ಲಕ್ಷ ಇಲ್ಲ.
ನಿನಗೆ ಬರ್ಬೇಕು ಅಂದ್ರೆ ಬಂದಿರೋದು.
ಲೋ, ಆಯ್ತು, ನಿನ್ ಗ್ಲಾಸ್ ಅಲ್ಲಿ ಎಷ್ಟು ಬಂದೈತೆ ಅಷ್ಟು ಕೊಡ್ತಾ.
ಸರಿ ಆಯ್ತು, ಚೇರ್ಸ್ ಮಾಡೋಣ.
ಹಾಲಿಗೆ ಬಂದಿದ್ ಪಂಚಾಮೃತ.
ಏ, ಚೇರ್ಸ್.
ಹೋಗೋಣ, ಕೊಡೋದಾ? ಓಕೆ, ಫೋನ್ ಪೇ ಮಾಡ್ತೀನಿ, ಕೊಟ್ಬಿಡ.
ನನ್ಗೇನ್ ಹೇಳ್ಬೇಡ.
ಅಣ್ಣ, ಎಷ್ಟಾಯ್ತು?
ಸರ್, 6 ಸೋಡಾ 300 ರೂಪಾಯಿ ಸರ್.
ಎಷ್ಟೊಂದು ಸೋಡಾ?
50 ರೂಪಾಯಿ ಸರ್.
ಎಲ್ಲ ರೀ, ಎಲ್ಲ ಕಡೆ 30 ರೂಪಾಯಿ ಇದೆ, ನೀವೇ 50 ರೂಪಾಯಿ ತರ್ತೀರಾ?
ಇಲ್ಲ ಸರ್, ರೇಟ್ ಎಲ್ಲ ಕಡೆನೂ 50 ರೂಪಾಯಿನೇ ಇರೋದು.
ಎಂತ ಇಲ್ಲ, ನಾ ಕೊಡೋದೇ 30 ರೂಪಾಯಿ. ನಂಗೆ 1 ರೂಪಾಯಿ ಹಾಕ್ತೀನಿ, ತಗೊಂಡ್ರೆ ತಗೊಳ್ಳಿ, ಬಿಟ್ರೆ ಬಿಡಿ. ಇಲ್ಲ ಇಲ್ಲ, ಅವೆಲ್ಲ
ಎಲ್ಲ ಕಡೆ ಈಗ ಜಾಸ್ತಿ ಇದೆ ರೇಟು, ಲೆಮನ್ ಸಿಗ್ತಾ ಇಲ್ಲ ಸರ್. 50 ರೂಪಾಯಿ ಒಂದು ಸೋಡಾ, 6 ಸೋಡಾ 300 ರೂಪಾಯಿ ಆಗುತ್ತೆ ಸರ್. ರೇಟ್ ಇಲ್ಲಂಗೆ ನಾವೇ
ಅಷ್ಟೇ ಹಾಕೋದು ನಾನು. ತಗೊಂಡ್ರೆ ತಗೊಳ್ಳಿ, ಬಿಟ್ರೆ ಬಿಡಿ.
ಇಲ್ಲ ಸರ್.
ಓಕೆ.
300 ರೂಪಾಯಿ ಹಾಕಿ ಸರ್. ಸರ್, ಇಲ್ಲ ಹಾಕಿ.
ಏ ನಡಿಯಮ್ಮ.
ರಚ್ಚು ರಚ್ಚು.
ಏನ್ ಹೇಳಲು?
ಲೆಮನ್ ಜ್ಯೂಸ್ ಹೆಂಗಿತ್ತೆ?
ಸೂಪರ್ ಆಗಿತ್ತು.
ಸೇಮ್ ನಿನ್ ತರಾನೇ.
ಹೌದೌದು.
ಏ ರಚ್ಚು, ನಾನು ಅಷ್ಟೆಲ್ಲ ಲವ್ ಪ್ರಪೋಸ್ ಮಾಡಿದ್ರೆ ಯಾಕೆ ಎಕ್ಸೆಪ್ಟ್ ಮಾಡಲ್ಲ ನೀನು?
ಮಾಡಲ್ಲ.
ಯಾಕೆ?
ಯಾಕ್ ಮಾಡ್ಬೇಕು?
ಅಲ್ಲ, ನಾನು ನೋಡಕ್ ಚೆನ್ನಾಗಿಲ್ಲ.
ಚೆನ್ನಾಗಿದ್ಯಾ?
ಮತ್ ಮಾಡ್ಬೋದಲ್ಲೇನ ರಚ್ಚು?
ಆದ್ರೂ ಆಗಲ್ಲ.
ಲವ್ ಮಗ, ನಿನಗ್ ಗೊತ್ತಿಲ್ಲ ಮಗ ಲವ್ ಫೀಲಿಂಗು. ನೀನ್ ಒಂದ್ಸತಿ ಲವ್ ಅಲ್ಲಿ ಬೀಳು, ಇಲ್ಲ ನಿನಗ್ ಲವರ್ ಇರ್ಬೋದು, ಅದಕ್ಕೆ ಹಿಂಗ್ ಮಾತಾಡ್ತೀಯ.
ಮಗ, ಟೈಮ್ 10 ಗಂಟೆ, ನೀನೇನೋ ಮಾರಾಯ ಇಷ್ಟೊತ್ತಲ್ಲಿ ಎಲ್ಲೋ ಹೋಗು, ಗಾಡಿ
ಹಲೋ.
ಹಲೋ.
ಮಗ, ಎಲ್ಲಿದ್ಯೋ? ನಿನ್ ಗಾಡಿ ಪ್ರಾಬ್ಲಮ್.
ರಚ್ಚು.
ಏಯ್ ಮೌನ, ಕೊಚ್ಚಿ ಬಿಡ್ತೀನಿ ಇನ್ನೊಂದ್ಸತಿ ರಚ್ಚು ಅಂದ್ರೆ. ಮುಚ್ಕೊಂಡಿರೋ, ಇಲ್ಲಿ ನಮ್ ಪ್ರಾಬ್ಲಮ್.
ಹಲೋ ಮಗ.
ಹೇಳಪ್ಪ.
ಗಾಡಿ ಪ್ರಾಬ್ಲಮ್ ಆಗಿ ನಿಂತೋಗ್ಬಿಟ್ಟಿದ್ಯೋ?
ಎಲ್ಲಿದ್ದೀರ ಈಗ?
ಎಲ್ಲ ಇದೀವಿ ಕಡೆ, ಇಲ್ಲಿ ಕತ್ಲು ಏನು ಗೊತ್ತಾಗ್ತಿಲ್ಲ.
ಎಷ್ಟು ಇಷ್ಟೊತ್ತಿಗೆಲ್ಲ ನೀವು ಅಲ್ಲಿ ಗಾಡಿ ಹಾಳು ಮಾಡ್ಕೊಂಡು, ಅದ್ ಮೊದ್ಲೇ ಹೇಳಿದ್ದೆ ನಾನು ಸಮಸ್ಯೆ ಇದೆ ಅಂತ, ತಗೊಂಡು ಹೋಗ್ಬೇಡ ಅಂತ ಹೇಳಿದ್ದೆ ತಾನೆ?
ಓ, ಮಾತ್ ನಂಗೆ ಕೇಳ್ಬೇಕಾಯ್ತು ಮಗ, ಏನ್ ಮಾಡೋದು?
ಸರಿ, ಒಂದ್ ಕೆಲಸ ಮಾಡ್ತೀನಿ, ಶೋರೂಮ್ ಅವ್ರು ಕಾಲ್ ಮಾಡಿ ಯಾರನ್ನಾದ್ರೂ ನಾಳೆ ಕಳ್ಸಕ್ ಹೇಳ್ತೀನಿ.
ಹಾ ಹಾ, ಮೊದ್ಲು ಕೆಲಸ ಮಾಡಪ್ಪ.
ನೀನು ಅಲ್ಲೆಲ್ಲಾದ್ರೂ ಹೋಮ್ ಸ್ಟೇ ಇದ್ರೆ ಉಳ್ಕೊಂಡು ನಾಳೆ ನಾನು ಗಾಡಿ ಒಂದು ಯಾವ್ದಾದ್ರು ವ್ಯವಸ್ಥೆ ಮಾಡ್ತೀನಿ ನಿಮಗೆ, ಓಕೆನಾ?
ಹಾ ಹಾ, ಸರಿ ಕಣಪ್ಪ, ಮೊದ್ಲ ಕೆಲಸ ಮಾಡು. ಹಾ, ಸರಿನಮ್ಮ.
ಸರಿ ಸರಿ, ಹುಷಾರು.
ಹಾ, ಓಕೆ.
ಮಗ ಏನೋ ಮಾಡೋದು ಇವಾಗ? ಇಲ್ಲೇ ಎಲ್ಲಾದ್ರೂ ಉಳ್ಕೊಂಡು ಬೆಳಗ್ಗೆ ಇದು ಮಾಡ್ಬೇಕಷ್ಟೇ.
ಏನ್ ಮಾಡೋದು, ಯಾರು ಗೊತ್ತಿಲ್ವಲ್ಲ.
ಅಯ್ಯೋ, ಟೆನ್ಷನ್ ಆಗ್ಬೇಡ. ನಂದೇ ಫ್ರೆಂಡಿದ್ ಹೋಮ್ ಸ್ಟೇ ಇದೆ, ಅವ್ನಿಗೆ ಕಾಲ್ ಮಾಡಿ ಹೇಳಿದ್ರೆ ಅವನೇ ಬಂದು ಪಿಕ್ ಮಾಡ್ತಾನೆ.
ಹಾ, ಓ
ಆರಾಮಾಗಿ ಹೋಗಿ ಒಂದಿನ ಸ್ಟೇ ಆಗ್ಬಿಟ್ಟು ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡೋಣ.
ಇವಾಗ ಬೇರೆ ಆಪ್ಷನ್ ಇಲ್ಲ, ಅದೇ ಹಂಗೆ ಮಾಡೋಣ ಅಷ್ಟೇ.
ಅಷ್ಟೇ.
ಬನ್ನಿ ಹೊರಡೋಣ.
ಸರಿ ಮಗ.
ರಚು, ನಾನು ನೀನು ಸೇಫ್ ಕಣೆ.
ಏಯ್ ರಚ್ಚು, ಬರಮ್ಮ, ಟೈಮ್ ಆಯ್ತು, ಬೇಗ ಹೋಗೋಣ. ಬರೋ. ಏಕೆ ಯಾವುದು?
ಏನೇ ತಕೊಂಡ್ವಲ್ಲ.
ಓ, ಅದನ್ನೇ ಮರ್ತಿದ್ಯಾ ನೀನು? ತಗೋ. ಏಯ್, ಅದ್ರಲ್ಲಿ ಏನಿದೆ ಅಂತ ನೋಡಿಲ್ಲಲ್ಲ ಇನ್ನು. ಅದು ನೋಡೋಣ ಇರು, ಏನಿದೆ. ಮರ್ತಿರ್ಬೇಕಿತ್ತಲ್ಲ ನಿಂಗೆ ಬೀಳೋದು ಏಟು. ಇವನೆಲ್ಲಿ ಇನ್ನೂ ಬಂದೇ ಇಲ್ವಲ್ಲ ಕಾರು. ಅಲ್ಲೇ ಹೋಗ್ತಾ ಎಲ್ಲಾದ್ರೂ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ. ಒಳ್ಳೆ ನಿದ್ದೆ ಬಂತ ರಾತ್ರಿ? ಲೈಕ್ ಆಯ್ತು ಇರೋ, ನಿನ್ ರಚ್ಚು ನಮ್ಮಲ್ಲಿ ವಿಚಾರಿಸ್ಕೊಳ್ಳೋಣ.
ಹಲೋ ರಾಕಿ.
ಹಲೋ.
ಹಾ.
ಹಲೋ ಓಮ್, ಎಲ್ಲಿದ್ಯಾ?
ರಾಕಿ, ಇಲ್ಲೇ ಇದ್ದೀನಿ, ಬಂದೆ, ಮನೆ ಪಕ್ಕದಲ್ಲೇ ಬಂದೆ, ಬರ್ತಾ ಇದ್ದೀನಿ, ಬಂದೆ, ಜಸ್ಟ್ ಬಂದೆ ಈಗ.
ಎಲ್ಲಿ ಎಲ್ಲಿ? ನಾವಿಲ್ಲೇ, ನಾವು ರೆಡಿ ಆಗಿದ್ದೀವಿ, ಬನ್ನಿ.
Okay okay.
ಹಾ, ಇಲ್ಲೇ ಬಂದ್ರಲ್ಲ, ಗಾಡಿ ಬಂದು.
ಹಾಯ್.
ಆರಾಮ?
ಆರಾಮ ಆರಾಮ, ನೀವು ಆರಾಮ? ಎಲ್ಲ ಆರಾಮ. Hi hi hi.
ಸರಿ ಬನ್ರ ಅತ್ತ.
ಅಲ್ಲ ರಾಕಿ, ನನ್ನೇ ಬಿಟ್ಟು ಹೋಗಿದೆಯಲ್ಲ ಪಿಕ್ನಿಕ್ ಟೂರ್ಗೆ ಅಂತೇಳಿ.
ಹಾ ಮಗ, ಸಾರಿ ಮಗ, ಏನ್ ಮಾಡೋದ, ಅವನವನಲ್ಲ, ಅವ್ನ್ ತುಕಾಲಿ ಬಾಲ್ ಅವನ್ ಮಾಡಿದ್ದು ಕಣ. ಅರ್ಜೆಂಟಲ್ಲಿ ಏನೋ ಪ್ಲಾನ್ ಮಾಡ್ದ, ಏನೋ ಆಯ್ತು ಹೋಗೋಣ ಅನ್ಕೊಂಡು ಇದ್ ಮಾಡಿದ್ಕೆ ಎಲ್ಲ ಆಯ್ತು.
ಸರಿ, ನೀನು ಕರೆದಿಲ್ಲ, ಇವ್ರು ಹಿಂದ್ಗಡೆ ಕೂತಾರಲ್ಲ ಮೂರು ಜನ, ಇವರು ಸಮೇತ ಕರೆದಿಲ್ಲಲ್ಲ.
ನೀನು ಬರ್ತೀಯ ಅನ್ಕೊಂಡಿದ್ವಿ ಕಣೋ.
ಅದೇ ಪ್ರಾಬ್ಲಮ್ ಮಾತ್ರ ಮಾತ್ರ ನಾವು ಆಪತ್ ಬಂದಾಗ ಬರ್ಬೇಕು.
ಏಯ್ ಮಗ, ಹಂಗೆಲ್ಲ ಅನ್ಕೋಬೇಡ ಮಗ,
ಹಾ,
ಇನ್ ಮುಂದೆ
ಬಟ್ ನೀ ಬಂದಿದ್ ಖುಷಿ ಆಯ್ತು ಮಗ.
ಅಷ್ಟೇ ತಾನೇ.
ಅವನಿಗೆ ಹೇಳಬಾರ್ದು, ಅವನ ಜೊತೆ ಎಲ್ಲೂ ಹೋಗ್ಲೂಬಾರ್ದು.
ಹ್ಞೂ ಮಗ.
ಏ ಬಬ್ಲಿ, ಏ ಬ್ಯಾಗಲ್ಲಿ ಏನಿದೆ ನೋಡು. ಬ್ಯಾಗ್ ನೋಡೇ ಇಲ್ಲ ನಿನ್ನೆಯಿಂದ. ನೋಡು ಮಗ, ಒಂದು ಬ್ಯಾಗ್ ತಗೊಂಡ್ಬೇಕು ನಾವು. ಬ್ಯಾಗ್ ಸಿಗ್ತಾ ಇಲ್ಲ ಹೋಟ್ಲಲ್ಲಿ. ಹಾಂ, ಏ ಬಬ್ಲಿ, ಏಯ್ ನಾನು ಬಾಂಬ್ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಕೂಡ ನಾನು
ನೋಡು, ಸಕ್ಕತ್ತಾಗಿದೆ ಅಂತ.
ವಾ, ನಾನು ತಡೆದಿದ್ಕು ಒಳ್ಳೇದೇ ಆಯ್ತು, ಇಲ್ಲಾಂದ್ರೆ ಮಿಸ್ ಆಗ್ಬಿಟ್ಟಿರೋದಲ್ಲ.
ಏ, ನೀ ಸುಮ್ನೆ ಇರೋ, ಒಂದೇ ಐತಿ ಯಾವಾಗ.
ಯಾರು
ಬ್ಯಾಗ್ ನನಗೆ ಸಿಕ್ಕಿದಲ್ವಾ, ಇದೆಲ್ಲ ನಂಗೆ. ಏ, ಅದ್ ಹೆಂಗೆ ಆಗುತ್ತೆ? ಹಿಂಗೆ ಅಂದ್ರೆ ನಾನಲ್ವಾ ಬ್ಯಾಗ್ ಇಟ್ಕೊಂಡಿದ್ದು?
ಮಗ ಎಷ್ಟಿರ್ಬೋದು ಮಗ ಇದು?
ಎಲ್ಲರೂ ಶೇರ್ ಮಾಡ್ಕೋಬೇಕು.
ಎಲ್ಲರಿಗೂ ಶೇರ್ ಮಾಡ್ಬೇಕು.
Full costly.
ಹೋಟೆಲಲ್ಲಿ ಸಿಕ್ಕಿತ್ತು ಕಣೋ.
ಹೌದಾ?
ಇವಳು ದಡ್ಡಿ, ಇವಳು ಬಬ್ಲಿ ಹೋಗಿ ವಾಪಸ್ ಕೊಡ್ತೀನಿ ಅಂತ ಅಂತಿದ್ಲು. ನಾನು ಬಾ ಬಾ ಅಂದ್ಬಿಟ್ಟು ಮಾಡ್ಕೊಂಬಂದಿದ್ದು. ಒಳ್ಳೇದಾಯ್ತು ತಡೆದಿದ್ದು.
ಎಲ್ರಿಗೂ ಶೇರ್ ಎತ್ಕೊಂಡಿದ್ ನಾನಲ್ವಾ, ನನಗೆ ಅಲ್ವಾ ಇದು?
ಎಲ್ರಿಗೂ ಶೇರ್ ಆಗ್ಬೇಕು.
ಇಲ್ಲ ಇಲ್ಲ, ನಿನ್ನೆಲ್ಲ ಕರ್ಕೊ ಬಂದಿದ್ದು ಅಥವಾ ಹೆಲ್ಪ್ ಮಾಡಿದ್ ನಾನು.
ಕೊಡಿಲ್ ಕೊಡಿಲ್.
ಅರ್ಧಕ್ಕರ್ಧ ನನಗೆ.
ಕೊಡಿಲ್, ನೀನು ಕೊಟ್ಬಿಡ್ತಿದ್ದೆ ತಾನೆ ವಾಪಸ್.
ಅದಂಗ್ ಮಗ, ಕಾರಲ್ಲಿ ಯಾವಾಗ್ಲೂ ಲಾಸ್ಟ್ ಸೀಟಲ್ಲಿ ನಾನೇ ಕೂರ್ತಿದ್ದೆ, ನನಗೆ ಕೊಡ್ರು ಅರ್ಧ ಶೇರು, ನೀವು ಆರಾಮಾಗಿ ಕೂತ್ಕೊಂಡಿದ್ರು.
ನಾನ್ ತಾನೇ ತಡೆದಿದ್ದು. ನಾನೇ ಇಟ್ಕೊಡ್ತೀನಿ. ಇಲ್ಲ ಬೇಡ, ಪೊಲೀಸಿಗೆ ಸರೆಂಡರ್ ಮಾಡ್ಬಿಡೋಣ, ಯಾರಿಗೂ ಬೇಡ.
ಶೇರು ನನಗೆ.
ಬೇಡ ಬಿಡು. ಸಿಕ್ಕಾಕೊಂಡ್ರೆ ದೊಡ್ಡ ವಿಷಯ.
ಬೇಡ ಆಯ್ತು, ನಾವು ನಾವೇ ಹಂಚ್ಕೊಂಡು ಚಿಕ್ಕ ವಿಷಯ ಮಾಡ್ಕೊಂಡು ಆಯ್ತು.
ಹಾ, ಆಯ್ತು, ಎಲ್ರಿಗೂ
ಹೌದು.
ಆಯ್ತಾ?
ತಗೊಂಡು ಸ್ವಲ್ಪ
ಹಾ.
ಈಗ ಗಲಾಟೆ ಮಾಡೋದು ಬೇಡ ಆಯ್ತು. ಅಯ್ಯ ಬಬ್ಲು ಇಟ್ಕೊ, ನೀನು ನಿನ್ನ ಹತ್ರನೇ ಇಟ್ಕೊಂಡಿರು, ಆಮೇಲೆ ಶೇರ್ ಮಾಡ್ಕೊಳ್ಳೋಣ ಆಯ್ತಾ?
ಹ್ಮ್.
ಯಾರು ಕಿತ್ತಾಡಕ್ ಹೋಗ್ಬೇಡಿ, ಓಕೆನಾ?
ಹಾ.
ಓಕೆ ನಡಿ ಮಗ, ನಡಿ ಮಗ ಹೊರಡೋಣ.
ನೀ ಸುಮ್ನೆ ಇರೋ.
ಹೊಟ್ಟೆ ಹಸಿತಿದೆ, ಏನಾದ್ರು ತಿನ್ನೋಣ. ಹಾಂ ಸರಿ, ತಡಿ, ಹಾಕು ಸೈಡಿಗೆ, ಹೋಗಿ ತಗೊಬರ್ತೀನಂತೆ. ತಗೊಬಂದೆ ಮಗ. ರಚು, ಸ್ನ್ಯಾಕ್ಸ್ ತಿನ್ನೋಣ ತಗೋ.
ಹಾ, ಕೊಡು. ನಮ್ಗೆ.
ಏ, ಕೊಡ್ತೀನಿ ತಡಿಯ, ತಗೋ. ನೀನು ತಗೊಳ್ಳೆ.
ಅದೇ ಅವಳಿಗೆ ಎರಡು, ನನಗೆ ಒಂದಿಲ್ಲ.
ಏ, ಅದು ನಿನಗೆ ಗೊತ್ತಾಗಲ್ವೇ ಲವ್ ಫೀಲಿಂಗ್ ಇಲ್ಲ. ಅಟ್ಲೀಸ್ಟ್ ಇದ್ರಲ್ಲಾದ್ರೂ ಬೀಳ್ತಾಳೇನೋ. ಸರಿ, ನಾನು ಕೇಕ್ ಆದ್ರೂ.
ಓ.
ಕೊಡೋ ಇಲ್ಲಿ.
ಏ, ಇರೋದೇ ಒಂದ್ ಕೇಕ್ ಕಣೆ, ಅದನ್ನು ಕಿತ್ಕಂತೀಯಲ್ಲ ರಾಕ್ಷಸಿ ರಾಕ್ಷಸಿ.
ಏ, ಏನೋ ನೀನು ಹಾಳಾಗಿದ್ದೆಲ್ಲ ತಿಂತಿದ್ಯಾ?
ಚೆನ್ನಾಗೇ ಇತ್ತು ಕಣೆ, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ಉಜ್ಜಿಲ್ಲ, ಹಂಗೆ ಬಂದ್ಬಿಟ್ಟೆ.
ಓ. ಓ.
ಅಲ್ಲಿ ನೋಡ್ ಮಗ, ಯಾವ ಬಿದ್ದೋಗ್ಬಿಟ್ಟಿದಾರಲ್ಲ.
ನೋಡು ಮಗ, ಅದೇನಂತ ನೋಡು.
ಆಕ್ಸಿಡೆಂಟ್ ಆಗ್ಬಿಡೈತೆ. ನಿಲ್ಸು ನಿಲ್ಸು, ಗಾಡಿ ನಿಲ್ಸು, ಗಾಡಿ ನಿಲ್ಸು. ಸೈಡ್ಗೆ ಹಾಕು, ಸೈಡ್ಗೆ ಹಾಕು.
ನೋಡು.
ಓ ಸಂದೀಪ್, ಬಾರ ಬಾರ ಸಂದೀಪ್. ಏ, ಏನೋ ತಲೆ ಸುತ್ತು ಏನೋ ಬಿದ್ದೋಗಿರ್ಬೇಕು ಕಣೋ, ಗಾಡಿ ಎಲ್ಲ ಬಿದ್ದೋಗಿಲ್ಲ. ಯಾರೋ ಗುದ್ಬಿಟ್ಟು ಹೊಟ್ಟೋಗ್ಬಿಟ್ಟವ್ರ.
ಮೇ ಬಿ ಅದೇ ಆಗಿರುತ್ತೆ ಮಗ, ಯಾರೋ ಗುದ್ದಿದ್ದಾರೆ.
ಮಗ, ಮುಟ್ಗಿಟ್ಟದೆಲ್ಲ ಬೇಡ, ಪೊಲೀಸ್ ಗೀಲೀಸ್ ಕೇಸ್ ಆದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ.
ಸರಿ.
ದುಡ್ಡೆಲ್ಲ ಬಿದ್ದಿದಲ್ಲೋ, ದುಡ್ಡು ಎತ್ಕೊಂಡು ಎಸ್ಕೇಪ್ ಆಗ್ಬಿಡೋಣ.
ಅದೇ ಮಗ.
ನಡಿ ಮಗ, ಸುಮ್ಮನೆ ಯಾಕೆ ಹೊಟ್ಬಿಡೋಣ. ಮಗ, ದುಡ್ಡು ಸಿಕ್ತು ಮಗ. ಏಯ್, ಇವತ್ತು ಯಾರ ಮುಖ ನೋಡಿದ್ವು? ಒಡವೆ ದುಡ್ಡು ಎಲ್ಲ ಫುಲ್ ಎಂಜಾಯ್ ಮಚ.
ಅಯ್ಯೋ, ಲೇಟ್ ಆಯ್ತು, ಮನೆಗ್ ಬೇರೆ ಅಮ್ಮ ಕಾಯ್ತಿರ್ತಾರೆ. ಮತ್ತೆ ಗಾಡಿ ಬಂತು.
ನನಗ್ ಮಚ್ಚೆ ಇರೋದು ನಿನಗೆ ಹೆಂಗ ಕಾಣಿಸ್ತು?
ಅವ್ರ
ಯಾರು?
ಸ್ವಲ್ಪ ಮನೆಗೆಲ್ಲ ಡ್ರಾಪ್ ಕೊಡಿ ಸ್ವಲ್ಪ.
ಏನ್ ಹೋಗ್ತಾ ಇರೋದು?
ಓ ಮಗ, ಬೆಳಗ್ಗೆಯಿಂದ ಯಾರ ಮುಖ ನೋಡಿದ್ವು? ದುಡ್ಡು ಒಡವೆ ಎಲ್ಲ ಇನ್ಮೇಲೆ ಫುಲ್ ಲೈಫ್ ಅಲ್ಲಿ ಜಾಲಿ ಜಾಲಿ. ಏ ಸಂಡೆ.
ಮಗ, ರಚ್ಚು ಇಲ್ಲ ಅಂದ್ರೆ ನನ್ ಲೈಫ್ ಖಾಲಿ ಖಾಲಿ.
ಓ, ಇವ್ನು ಒಳ್ಳೆ ರಚ್ಚು ರಚ್ಚು ಅನ್ಕ ಆಯ್ತು ಬಿಡ ಅಲ್ಲ.
ಏನಿಲ್ಲ, ನಾಳೆ ಬೆಳಗಿಂದ ಹೊಸ ಮನ್ಸು, ಎಲ್ಲ ಫುಲ್ ಹೊಸ ಲೈಫ್ ಆಯ್ತಾ? ಎಂಜಾಯ್.
ಸರಿ ಮಗ, ನೀನ್ ಹೆಂಗೆ ಎಂಜಾಯ್.
ಮಗ, ನಾಳೆ ಹೊಸ ಕಾರ್ ತಗೊಂಡ್ಬಿಡ್ತೀನಿ ನಾನು.
ಹಾ.
ನಮ್ಮ ಹೊಸ ಕಾರಲ್ಲ ಹೋಗೋಣ ನೆಕ್ಸ್ಟ್ ಇನ್ಮೇಲೆ ಟ್ರಿಪ್ಗೆ.
ಯಾವ ಕಾರ್ ತಗಂತಿ ಮಗ?
ನಾನು ಇದ್ ತಗೊಂಡ್ಬಿಡ್ತೀನಿ ಮಗ, ಯಾವ್ದು ತಾರ್ ತಗೊಂಡ್ಬಿಡ್ತೀನಿ, ಸಾಕಲ್ವಾ?
ಕಾರ್ ತಗೋಬಿಡ್ತೀಯಾ?
ಓ ಮಗ, ಕರಿ
ಹಾ
ಎಲ್ಲ ಶೇರ್ ಮಾಡ್ಕೊಬಿಡೋಣ.
ಮಗ, ಲೋ.
ಸರಿ ಮಗ, ಆಯ್ತು. ಇವಾಗ ಎಲ್ರಿಗೂ ಹೊಟ್ಟೆ ಹಸಿದೈತೆ. ಅದೇ ಒಂದ್ ಕಡೆ ಹೋಟ್ಲು ಸಿಕ್ಕಿದ ತಕ್ಷಣ ಆ ಹುಡ್ಗಿನ್ ಡ್ರಾಪ್ ಮಾಡ್ಬಿಟ್ಟು ನಾ ಊಟಕ್ಕೆ ಹೋಗೋಣ. ನಾ ಈಗ ಸ್ವಲ್ಪ ಮಲ್ಕೋತೀನಿ, ಹೋಟ್ಲು ಬಂದ ತಕ್ಷಣ ಎದ್ದೇಳ್ಸು, ಓಕೆನಾ?
ಆರಾಮ್ ಮಲ್ಕೊ ಮಗ, ನಾಳೆಯಿಂದ ಹೊಸ ಲೈಫ್, ಮಲ್ಕೊ ಮಲ್ಕೊ.
ಓಕೆ, ಹಾಯ್ ಫ್ರೆಂಡ್ಸ್, ಓಕೆ.
ರಚು, ನಾನು ಮಲಗ್ತೀನಿ, ಟಯರ್ಡ್ ಆಗಿದ್ದೀನಿ. ರಚು, ಕೇಳಿಸ್ಕೊಳ್ಳ ಇಲ್ಲಿ ರಚು. ಮಲಗ್.
ಏಯ್ ಏಯ್, ಏನೋ ಎಲ್ಲ ಹಿಂಗಾಕ್ಬಿಟ್ಟಿದೀವಿ.
ಏನಿದೆಲ್ಲ ವೇಸ್ಟ್ ಇದೆಲ್ಲ?
ಏ, ಎಲ್ಲಿದೀವ ನಾವು?
ಏನೋ ಮಗ ಇದೆಲ್ಲ? ಯಾರ ಇದು?
ಯಾರು ಇವ್ರಿಬ್ರು? ಏನ ನಡೀತಾ ಇದೆ ಇಲ್ಲಿ? ಏ ಬೊಬ್ಲಿ, ನೀನ್ ಯಾಕೆ ಜುಟ್ಟು ಹಿಂಗ್ ಬಿಟ್ಕೊಂಡಿದ್ಯಾ? ಎಲ್ಲ ಯಾಕೆ ಹಿಂಗಿದ್ದೀರಾ?
ಹುಚ್ಚು ನೀನು.
ಏ
ಯಾರ ಮಗ ಹಿಂಗ್ ನಗ್ತವನೆ?
ಏಯ್ ಏ ಪಿಂಕಿ, ಯಾರು ಇವರು?
ಮಗ ಯಾರು?
ಶಿಷ್ಯ ಇಳಿಯ. ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು. ನಾನ್ ಯಾರಪ್ಪ ಅಂತ ಶಾಕ್ ಆಗ್ತಾ ಇದ್ಯಾ, ಅಥವಾ ನೀವೆಲ್ಲ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಶಾಕ್ ಆಗ್ತಿದ್ಯಾ?
ಹೌದು, ನೀವ್ ಯಾರು?
ಯಮ ಯಮ ಧರ್ಮ.
ಇವ್ರಿಬ್ರು ಯಾವ ವಿಚಿತ್ರ ಗೊತ್ತಾಗ್ತಿಲ್ಲ. ಹಂಗಂದ್ರೆ ನಾವೆಲ್ಲ ಸತ್ತೋಗ್ಬಿಟ್ಟಿದೀವಾ? ನಾವೆಲ್ಲ ಸತ್ತೋಗ್ಬಿಟ್ಟಿದೀವಾ?
ಹೌದು, ನೀವೆಲ್ಲ ಸತ್ತೋಗಿದ್ದೀರಾ.
ನಾವು ಕಾರಲ್ಲಿ ಟ್ರಿಪ್ ಹೋಗ್ತಿದ್ವಿ, ಅದ್ ಹೆಂಗ್ ಸತ್ತೋಗ್ಬಿಟ್ವಿ? ಏ ನೋಡ ಮಗ ಹೆಂಗ್ ಕಾಮಿಡಿ ಮಾಡ್ತಾರೆ ಬೊಬ್ಲಿ ನೋಡ. ಏ, ಪಿಂಕಿ.
ಸಮಾಧಾನ, ನಿಮ್ಮದೆಲ್ಲ ಬಯೋಡೇಟಾ ನನ್ನ ಹತ್ರ ಇದೆ.
ಏನ
ನಿಮ್ಮ ಅಕೌಂಟ್ ಎಲ್ಲ ಇವಾಗ ಓಪನ್ ಮಾಡ್ತೀನಿ. ಆಂಬುಲೆನ್ಸ್, ಒಬ್ಬೊಬ್ಬರದ್ದು ಅಕೌಂಟ್ ಚೆಕ್ ಮಾಡಿ.
ಇವನ್ ಸಂಧಿ, ಇವನೊಬ್ಬ ಬೆಸ್ಟ್ ಪೀಸ್, ಗುರಿ ಇಲ್ಲದವನು. ಇವನು ರಾಕಿ, ಇವನು ದೊಡ್ಡ ತಲೆಕೆಟ್ಟವನು.
ಏನಮ್ಮ
ಲೇ ಮಗ, ನಿನ್ ತಲೆ ಕೆಟ್ಟವನೇನಾ?
ಏನು ಎಲ್ರ ಬಗ್ಗೆ ಹೆಂಗೆ ಹೇಳ್ತಾವ ನೀನು? ಏ ನಿಜವಾಗ್ಲೂ ಇವನು ಯಮ ಚಿತ್ರಗುಪ್ತ ನನಗೆ.
ಇರ್ಬೋದು.
ಇವಳು ಪಿಂಗಿ, ಇವಳು ಭಯಂಕರಿ. ಇವಳ ಹೆಸರಲ್ಲಿ ತುಂಬಾ ಹುಡುಗರು ಸೂಸೈಡ್ ಮಾಡಿಕೊಂಡಿದ್ದಾರೆ.
ಈಗ ಏನೇನೋ ಹೇಳಿ ತಲೆ ಕೆಡಿಸ್ತಾವನಪ್ಪ ನನಗಂತೂ.
ಇವಳು ಬಬ್ಬಳಿ, ಇವಳಿಗೆ ತುಂಬಾ ಆಸೆ, ಸಿಕ್ಕಿದೆಲ್ಲ ಇವಳನ್ನ ಹೇಳು.
ಆ ಪಕ್ಕ ನಿಜ, ಕರೆಕ್ಟ್ ಕರೆಕ್ಟ್. ಕಾರಲ್ಲೂ ಹಂಗೆ ಮಾಡುದು ನಿಜ.
ಇವಳು ರೆಚ್ಚು, ಚೋಟು ಮೆಣಸಿನಕಾಯಿ, down speaker.
Heavy torture. Hello ambulance, ಅವಳೊಬ್ಬನ ಬಿಟ್ಬಿಟ್ಟಿದ್ಯಾ?
ಅವಳು ಅಪ್ಪಿತಪ್ಪಿ ಗಾಡಿ ಎತ್ತಿ ಬಿಟ್ಟಿದ್ದಾರೆ.
ಹಂಗಾದ್ರೆ ಅವಳನ್ನೇನ್ ಮಾಡ್ತೀರಾ?
ಹೌದಾ? ಹಾಗಾದರೆ ಇವಳ ಅಕೌಂಟ್ನ ಕಂಟಿನ್ಯೂ ಮಾಡಿ, ಇಹಲೋಕಕ್ಕೆ ಕಳಿಸಿಬಿಡಿ. ಇವರದೆಲ್ಲ ಅಕೌಂಟ್ನ ಕ್ಲೋಸ್ ಮಾಡಿ.
ಹಂಗಂದ್ರೆ ನಮ್ ಕತೆ?
ನಿಮ್ಮ ಕತೆ ಇಲ್ಲಿಗೆ ಮುಕ್ತಾಯ.
ಈಗ ಸತ್ತಾಗಿದೀನಿ, ನೀನು ರಚ್ಚು ಅಂತಾನೆ.
ನಿಮಗ್ಯಾರಿಗೂ ಆಯಾಸಿಲ್ಲ. ಆಯಾಸಿರೋರೇ ಸಾಯ್ತಿರೋರು. ನಿಮ್ಮ ಪಾಪ ಕರ್ಮಗಳು ಎಲ್ಲ ಇಹಲೋಕದಲ್ಲಿ ಜಾಸ್ತಿ ಆಗಿದಾವೆ. ಹಾಗಾಗಿ ನಿಮ್ಮನ್ಯಾರಿಗೂ ನಾನು ಇಹಲೋಕಕ್ಕೆ ಕಳಿಸುವುದಿಲ್ಲ. ನಿಮ್ಮೆಲ್ಲ ಅಕೌಂಟ್ಗಳನ್ನ ಕ್ಲೋಸ್ ಮಾಡಬೇಕು.
ಯಾಕೆ ನಮ್ ಚಿನ್ನ ದುಡ್ಡು ಅಷ್ಟೆಲ್ಲ ಮಾಡಿದ್ದು ಎಲ್ಲೋಯ್ತು ಈಗ?
ಏ, ಹೌದಲ್ಲ ಮಗ? ಏ, ಹೌದು.
ನೀವೆಲ್ಲ ಏನೂ ಅಲ್ಲ. ಇಲ್ಲಿ ನೋಡಿ, ಬರುವಾಗ್ಲೂ ಹೋಗುವಾಗ್ಲೂ ಖಾಲಿ ಕೈ. ಆಂಬುಲೆನ್ಸ್.
ಬದುಕು ಕಟ್ಕೋಬೇಕು ಅಂತ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರೋರ ಹತ್ರ ಹೋಗ್ಬಿಟ್ಟು ಚೌಕಾಸಿ ಮಾಡಕ್ ಹೋಗ್ಬೇಡಿ. ನಿಮ್ಮ ದುರಹಂಕಾರ, ನಿಮ್ಮ ದರ್ಪ, ನಿಮ್ಮ ಅತೀ ಬುದ್ಧಿವಂತಿಕೆನ ಅವ್ರ ಹತ್ರ ತೋರ್ಸಕ್ ಹೋಗ್ಬೇಡಿ.
ಯಾರ್ದಾದ್ರೂ ಒಂದು ವಸ್ತು ಸಿಕ್ಕಾಗ ದಯವಿಟ್ಟು ಅದನ್ನ ಅವರಿಗೆ ಹಿಂತಿರುಗಿಸಿ. ಯಾಕಂದ್ರೆ ಅದು ಅವರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ.
ದಾರಿಲಿ ಯಾರಿಗಾದ್ರೂ ಅಪಘಾತ ಆದ್ರೆ ಅವ್ರನ್ನ ನೋಡ್ಕೊಂಡು ಸುಮ್ಮನಿರ್ಬೇಡಿ. ಮಾನವೀಯತೆಯಿಂದ ಸಹಾಯ ಮಾಡೋದು ಕಲೀರಿ. ಇನ್ ಕೇಸ್ ಆ ಪರಿಸ್ಥಿತಿ ನಿಮಗೋ ನಿಮ್ಮವ್ರಿಗೋ ಬಂದರೆ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಎಲ್ಲಾರನ್ನೂ ನಮ್ಮವರು ಅಂತಾನೆ ಭಾವಿಸಿ.
ಅತಿವೇಗ ಮತ್ತು ಅಜಾಗರೂಕತೆ ಡ್ರೈವಿಂಗ್ನಿಂದ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ಹಾನಿಯಾಗುತ್ತೆ. ದಯವಿಟ್ಟು ಡ್ರೈವಿಂಗ್ ಮಾಡುವಾಗ ಜಾಗ್ರತೆಯಿಂದ ಡ್ರೈವಿಂಗ್ ಮಾಡಿ. ಮತ್ತೊಮ್ಮೆ ದೇವ್ರೇ ದೇವ್ರೇ, ದಯವಿಟ್ಟು ಸಬ್ಸ್ಕ್ರೈಬು ಲೈಕು ಕೊಟ್ಬಿಡಿ ದೇವ್ರೆ.
ಮತ್ತೆ ಶುರು ಮಾಡ. ಮಾಡ್ತಾರೆ ಬಾರ, ಡನ್.
Thank you ದೇವ್ರೆ.